ನಿಮ್ಮ ಪ್ರೀತಿಯ ನೆಚ್ಚಿನ ನಾಯಕರು ಮಾತ್ರ ಹೃದಯಗಳಾಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಿ ಕರಿಯಮ್ಮ ನಾಯ್ಕವರು ಇದೀಗ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ನುಡಿಗಳನ್ನು ನಿಮ್ಮ ಉಡಿಯಲ್ಲಿ ಹಾಕಲಿಕ್ಕೆ ವೇದಿಕೆಗೆ ಆಗಮಿಸಿದ್ದಾರೆ ಸಲ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ತಟ್ಟದ್ರೆ ಮುಖೇನವಾಗಿ ಗೌರವದಿಂದ ಸ್ವಲ್ಪ ಚಪಾಳೆ ಹೆಂಗ್ ಬರಬೇಕು ಕೂತಿರೋರು ಸುಸ್ತಾಗಿರಬಾರ್ದು ಮಸ್ತಾಗಿರ್ಬೇಕಂದ್ರೆ ಎರಡೂ ಕೈಗಳನ್ನ ಮೇಲೆ ತುಂಬ ಚಪಾಳೆ ದೇವದುರ್ಗದ ಮಾತೆಗೆ ಪ್ರೀತಿಯ ನಮನಗಳೊಂದಿಗೆ ಇದೀಗ ನಾಲ್ಕು ನುಡಿಗಳನ್ನು ನುಡಿತಾ ಇದ್ದಾರೆ ನಾವೆಲ್ಲರೂ ಪ್ರೀತಿಯ ಸ್ವಾಗತವನ್ನು ಕೋರೋಣ ಎಲ್ಲ ನನ್ನ ದೇವದುರ್ಗದ ದೇವರಗಳಿಗೆ ತಮ್ಮ ಪಾದಗಳಿಗೆ ಸಷ್ಟಾಂಗ ನಮಸ್ಕಾರಗಳು ದೇಶದ ಮಾಜಿ ಪ್ರಧಾನಮಂತ್ರಿಗಳು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಪೂಜ್ಯರು ತಂದೆ ಸಮಾನರಾದ ಸನ್ಮಾನ್ಯ ದೇವೇಗೌಡಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ರಾಜ್ಯದ ಭವಿಷ್ಯದ ನಾಯಕರು ಎಲ್ಲ ಯುವಕರ ಸೋದರತ್ವವನ್ನು ಹೊಂದಿ ಇಡೀ ರಾಜ್ಯಾದ್ಯಂತ ಜನತಾದ ಜನರೊಂದಿಗೆ ಜನತಾದಳನಂಥ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ಐವತ್ತೆಂಟು ದಿನಗಳ ಕಾಲ ಅವರು ಪ್ರವಾಸ ಹಾಕೊಂಡಿರ್ತಕ್ಕಂಥ ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ನಿಖಿಲ್ ನಿಖಿಲ್ ಕುಮಾರ್ ಸರ್ ಅವರೇ ಹಿರಿಯರು ಮಾಜಿ ಸಚಿವರು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಶ್ರೀ ವೆಂಕಟರಾವಣ ನಾಡ್ಗೌಡ ಸಾಹೇಬ್ರೆ ಹಿರಿಯರು ಮಾಜಿ ಸಚಿವರು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಭಾಳ ಅರ್ಥಪೂರ್ಣವಾಗಿ ತಮ್ಮ ಅನುಭವಗಳನ್ನು ಹಂಚ್ಕೊಂಡಿರ್ತಕ್ಕಂಥ ಪಾಲ್ಕೊಡ್ ಸರ್ ಅವರೇ ಹಿರಿಯರು ಮಾಜಿ ಸಚಿವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಒಂದು ನಮ್ಮ ಗುಳೆ ಹೋಗೋದನ್ನು ತಪ್ಪಿಸ್ಬೇಕು ನಮ್ಮ ತಾಲೂಕದ ಜನರಿಗೆ ಅನ್ನೋಂಥ ಒಂದು ವಿಚಾರವನ್ನು ಅತ್ಯಂತ ಕಳಕಳಿಯಿಂದ ಕುಮಾರಣ್ಣವ್ರನ್ನ ಮನವೊಲಿಸಿ ಒಂದು ಕಾರ್ಖಾನೆಯನ್ನು ಕೊಡ್ತೀವಿ ಅನ್ನೋಂಥ ಮಾತೇಳಿದಂಥ ಬಂಡೆಪ್ಪ ಕಾಶೆಂಪುರ ಸರ್ ಅವರೇ ಸೋದರರು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಇರಪಾಕ್ಷ ರಾಜ್ಯ ಮುಖಂಡರು ಅದು ನಮ್ಮ ಅಣ್ಣನವರಾದಂಥ ಮಾತೇಶ್ ಪಾಟೀಲ್ ಸರ್ ಅವರೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸೋದರಿ ಸಮಾನರಾದ ಮತ್ತೆ ನಮ್ಮ ಪಕ್ಷದ ಉಪ್ ಶಾಸಕಾಂಗ ಪಕ್ಷದ ಉಪನಾಯಕರಾದಂಥ ಶಾರದಾ ಪುರಿನಾಯ್ಕ ಮೇಡಮ್ ಅವರೇ ಸೋದರರು ಸದಾ ನನಗೆ ಒಂದು ಧೈರ್ಯ ತುಂಬ್ತಿರ್ತಕ್ಕಂಥ ನೇಮರಾಜ ನಾಯ್ಕ ಸರ್ ಅವರೇ ಯುವಕರು ಗೌಡ್ರು ನಮ್ಮ ಭಾಗದ ಒಂದು ದೊಡ್ಡ ಶಕ್ತಿಯಾದಂಥ ಶರಣಗೌಡ ಕಂದ್ಕೂರ್ ಸರ್ ಅವರೇ ಹಿರಿಯರು ಪೂಜ್ಯರು ನಮ್ಮ ಭಾಗದ ಮಂಡ್ರಿ ತಾತ್ನವರಾದಂಥ ಸಿದ್ದಣ್ಣ ತಾತ್ನವರೇ ಗೌಡ್ರು ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು ರಾಜಕೀಯ ಮುತ್ಸದ್ದಿಗಳಾದಂಥ ಬುಡ್ನಗೌಡ್ ಪಾಟೀಲ್ ಸರ್ ಅವರೇ ಹಾಗೂ ತಮ್ಮನವರು ಮುಂದಿನ ಶಾಸಕರಾಗೋದು ಅಷ್ಟೇ ಖಚಿತ ಅಂತ ಹೇಳ್ತಿರ್ತಕ್ಕಂಥ ನಮ್ಮ ಬಂಡೆ ಸರ್ ಅವರೇ ನಮ್ಮ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು ಸೋದರಿಯಾದಂಥ ರಶ್ಮಿ ರಾಮೇಗೌಡ ಸರ್ ಅವರೇ ಮೇಡಮ್ ಅವರೇ ಹಾಗೂ ಸೋದರಿ ನಮ್ಮ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ರೇಣುಕಾ ಎಂಸಾಮರೆ ಹಾಗೂ ಹಿರಿಯರು ನಮ್ಮ ರಾಜ್ಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷರು ನಮ್ಮ ಮಾರ್ಗದರ್ಶಕರಾದಂಥ ಎಂಕಟಪ್ ನಾಯ್ಕ ಸರ್ ಅವರೇ ಮತ್ತು ಕೊಪ್ಪಳ ಕ್ಷೇತ್ರದ ಒಂದು ಪ್ರಭಾವಿ ಮುಖಂಡರಾದಂಥ ಮುಂದಿನ ಶಾಸಕರಾದಂಥ ನಮ್ಮ ಸಿ ವಿ ಚಂದ್ರಶೇಖರ್ ಸರ್ ಅವರೇ ಈ ಭಾಗದ ಗೌಡ್ರು ಮುಖಂಡರು ನಮ್ಮ ಜೇವರ್ಗಿಯ ದೊಡ್ಡನಗೌಡ್ರ ನರವಳಿ ಸರ್ ಅವರೇ ಹಾಗೂ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರೇ ಮತ್ತು ನಮ್ಮ ಅಂಬರೀಷ್ ಪಾಟ್ಲ ಅಶಪ್ಪುರವ್ರೆ ಕಲ್ಮಾಲ್ ಕ್ಷೇತ್ರದ ಸೋದರರು ಒಂದು ಅಭ್ಯರ್ಥಿಗಳಾದಂಥ ನಮ್ಮ ಸಣ್ಣ ಕಾಶಿಮ್ ನಾಯಕ್ ಸರ್ ಅವರೇ ಅಣ್ಣನವರು ಮತ್ತು ನಮ್ಮ ಮುಖಂಡರಾದಂಥ ಲಕ್ಷ್ಮೀಪತಿ ಅಣ್ಣನವರೇ ಹಾಗೂ ಮಾಜಿ ಅಧ್ಯಕ್ಷರು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಶಾಣಪ್ಪ ಬಳೆ ಸರ್ ಅವರೇ ರಾಜ್ಯ ಮನೆತನದ ರಾಜರಾದಂಥ ರಾಜ ರಂಗಪ್ಪ ನಾಯಕ್ ಸರ್ ಅವರೇ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ನಮ್ಮ ಸೋದರ ಸಮಾನರಾದಂಥ ಮೊಡ್ಲುಗೊಂಡ ಸಿದ್ದನಗೌಡ್ರೆ ಗೌಡ್ರೆ ಮತ್ತು ಶೀಘ್ರೇಶ್ ಪಾಟೀಲ್ ಅವರೇ ನಾಗರೇಶ್ ಪಾಟೀಲ್ ಅವರೇ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ನಮ್ಮ ನಾಗಪ್ಪಣ್ಣ ಪಾಮರ್ತಿ ಅವರೇ ಮತ್ತು ಕಾಕ್ನವರು ತಂದೆ ಸಮನರಾದಂಥ ರಂಗಣ್ ಪಾಟೀಲ್ ಅವರೇ ಮಾನವಿ ತಾಲೂಕು ಮಹಿಳಾ ಅಧ್ಯಕ್ಷರಾದಂಥ ಲಕ್ಷ ನಮ್ಮ ವಿಜಯಲಕ್ಷ್ಮಿ ಅವರೇ ಮತ್ತು ನ ಎಸ್ ಸಿ ಮೋರ್ಚಾದ ಅಧ್ಯ ಜಿಲ್ಲಾ ಅಧ್ಯಕ್ಷರಾದಂಥ ನರಸಪ್ಪ ಸರ್ ಅವರೇ ಜಂಬುನಾಥ್ ಸರ್ ಅವರೇ ಎಲ್ಲ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನನ್ನ ಪಕ್ಷದ ಮುಖಂಡರೇ ಹಿರಿಯರೇ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಮುಂಭಾಗದಲ್ಲಿ ಹಾಸೀನರಾಗಿರ್ತಕ್ಕಂಥ ನನ್ನ ಪತ್ರಕರ್ತ ಸಹೋದರಿ ಜಿಲ್ಲಾ ಮಾಧ್ಯಮದ ಸೋದರರೇ ಯಾವತ್ತೂ ನನಗೆ ಅಗಲಿರುಳು ಒಂದು ಧ್ವನಿಯಾಗಿ ನನ್ನ ಶಕ್ತಿಯಾಗಿ ಕಾರ್ಯ ನಿರ್ವಹಿಸ್ತಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ತಾಲೂಕಿನ ಎಲ್ಲ ಘಟಕದ ಅಧ್ಯಕ್ಷರೇ ಸದಸ್ಯರೇ ಪದಾಧಿಕಾರಿಗಳೇ ದೇವದುರ್ಗ ಕ್ಷೇತ್ರದ ಎಲ್ಲ ನನ್ನ ರೈತರೇ ಅಕ್ಕ ತಂಗಿರೆ ಪ್ರಗತಿ ಪ್ರಗತಿಪರ ರೈತ ಮುಖಂಡರೆ ಎಲ್ಲ ಹಿರಿಯರೇ ಬುದ್ಧಿಜೀವಿಗಳೇ ಎಲ್ಲ ರಾಜಕೀಯ ಮುತ್ಸದ್ದಿಗಳೇ ರಾ ರಾಜಗೌಡ ಮತ್ತು ದೇವರಿಪ್ರಿಗೆ ಶಾಸಕರು ನಮ್ಮ ಭಾಗದ ಸಾಕಷ್ಟು ಅವರಿಗೆ ಒಂದು ಸಂಬಂಧಗಳಿರ್ತಕ್ಕಂಥ ನಮ್ಮ ರಾಜಗೌಡ ದೇವರಪ್ಪಿಗೆ ಸರ್ ಅವರೇ ಬಂದ ತಕ್ಷಣವೇ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರನ್ನು ತಿಲಕವನ್ನಿಟ್ಟು ಅವರು ಒಂದು ಮುಂದಿನ ಒಬ್ಬ ದೊಡ್ಡ ರಾಜಕಾರಣಿ ಆಗಲಿ ಅಂತ ಹಾರೈಸಿದಂಥ ಎಲ್ಲ ನನ್ನ ಬಂಜಾರು ಸಮುದಾಯದ ಅಕ್ಕ ತಂಗಿಯಂದಿರೇ ಮತ್ತು ದೊಡ್ಡವರು ನಮ್ಮ ದೇಶದ ಮಾಜಿ ಪ್ರಧಾನಿ ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಕುಂಭ ಕಳಶವನ್ನು ಹೊತ್ತು ಅವರಿಗೆಲ್ಲ ಒಳ್ಳೆ ಸ್ವಾಗತವನ್ನು ನೀಡಿ ಗೌರವಿಸಿದಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ ಮತ್ತು ನೃತ್ಯ ಮೂಲಕ ದೇವೇಗೌಡರನ್ನು ಒಳ್ಳೆ ರೀತಿಯಿಂದ ಅವರು ಏನು ಪ್ರಾರ್ಥನೆ ಮುಖಾಂತರ ಒಂದು ನೃತ್ಯನ ಮಾಡಿದಂಥ ಎಲ್ಲ ನನ್ನ ವಿದ್ಯಾರ್ಥಿನಿಯರೇ ಸಂಗೀತ ವಿದ್ಯಾರ್ಥಿನಿಯರೇ ಮಹಾಲಕ್ಷ್ಮಿಯವರೇ ಎಲ್ಲ ನನ್ನ ಸೋದರಿ ಯಾಕಂತಂದರೆ ಈಗ ಮಾತಾಡೋಕ್ಕೆ ಸಮಯ ಇಲ್ಲ ಮೂರು ಗಂಟೆಗೆ ಅಪ್ಪಾಜಿಯವರು ಹೋಗಬೇಕು ಮೂರ್ತಿ ಉದ್ಘಾಟನೆ ಮಾಡೋಂಥದ್ದು ಒಂದು ಪ್ರಮುಖವಾದಂಥ ಒಂದು ಘಟ್ಟ ಅಂತ ನಾನು ಹೇಳ್ತೇನೆ ನಾವು ಅವರು ಬೆಳಗ್ಗೆ ನೇರವಾಗಿ ಅಲ್ಲಿಗೆ ಹೋಗಿ ಮೂರ್ತಿ ಉದ್ಘಾಟನೆ ಮಾಡಬೇಕು ಅನ್ನೋಂಥ ಒಂದು ಸದಾ ಸಿಟ್ಕೊಂಡಿದ್ದರು ಆದರೆ ನಮ್ಗೆ ತಾವೆಲ್ಲರೂ ಕಾಯ್ತಾಯಿದ್ರಿ ಈಗ ಮೂರ್ತಿ ಉದ್ಘಾಟನೆಗೆ ಆ ಭಾ ಆ ಕಡೆ ಹೋದ ತಕ್ಷಣವೇ ಎಲ್ಲರೂ ಮತ್ತೆ ಅಪ್ಪಾಜಿಯವರ ಜೊತೆಯಲ್ಲಿ ಬರ್ತೀರಿ ಅನ್ನೋಂಥ ಒಂದೇ ಒಂದು ಕಾರಣದಿಂದ ನಿಮ್ಮನೆಲ್ಲರನ್ನ ಅವರಿಗೆ ಇಲ್ಲಿ ಒಂದು ಅಭಿನಂದನೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಅನ್ನೋಂಥ ಒಂದು ಎಲ್ಲರ ಒಂದು ಅಭಿಪ್ರಾಯ ಇರೋದ್ರಿಂದ ನಾನು ಇಲ್ಲಿ ನಾವೆಲ್ಲರೂ ಸೇರಿ ಅವರಿಗೆ ಇಲ್ಲಿ ವೇದಿಕೆಗೆ ಕರೆತಂದ್ವಿ ಆದರೆ ನಾನು ಜಾಸ್ತಿ ಮಾತಾಡೋದಿಲ್ಲ ಸಾಕಷ್ಟು ಮಾತಾಡಬೇಕು ನನ್ನ ಕ್ಷೇತ್ರದ ಬಗ್ಗೆ ಹೇಳಿಕೆ ಸಾಕಷ್ಟು ನಿಮ್ಮ ಒಂದು ಆಶೀರ್ವಾದಗಳನ್ನು ನನ್ನ ಅನುಭವಗಳನ್ನು ಹೇಳಬೇಕಂತೆ ಸಾಕಷ್ಟು ಕನ್ಸ್ಕೊಂಡಿದೆ ಸಮಯ ಅಭಾವದಿಂದ ಈಗ ನಾನು ನಿಮ್ಮ ಜೊತೆಯಲ್ಲಿ ಪ್ರತಿ ಪ್ರತಿದಿನ ಕೂಡ ಎಲ್ಲ ಹಳ್ಳಿಗೆ ಬಂದು ಮಾತಾಡ್ತಿರ್ತೀನಿ ಅದನ್ನು ನನ್ನ ಮಾತು ನೀವು ಕೇಳಿರಿ ನಿಮ್ಮ ಮಾತು ಕೂಡ ನಿಮ್ಮ ಸಮಸ್ಯೆಗಳು ಕೂಡ ನನಗೆ ಗೊತ್ತದು ನಾನು ಇದೇ ಕ್ಷೇತ್ರದಕ್ಕೆ ಆಗಿರೋದ್ರಿಂದ ಪ್ರತಿಯೊಂದು ಮನೆ ಪ್ರತಿಯೊಂದು ವಸ್ತುಲಿ ಬಾಗಿಲಿಗೆ ಬಂದು ನಿಮ್ಮ ಒಂದು ಮ ಮತ ಕೇಳಿ ನಿಮ್ಮ ಆಶೀರ್ವಾದನ ಪಡ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ಶಾಸಕಳಾಗೀನಿ ನಾನು ನಿಜವಾಗ್ಲೂ ನನ್ನ ಮನಸ್ಸಿನಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಕರೆಮ್ಮ ಶಾಸಕಳು ಅಂತ ಅನಿಸಿದ್ರು ಕೂಡ ನನ್ನ ಮನಸ್ಸಿನಲ್ಲಿ ನಾನೇ ನೆನಕಣ್ಣ್ಯಪ್ಪ ಅಂದರೆ ನಿಜವಾದ ದೇವದುರ್ಗದ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನಂತರ ಅದೇ ಥರ ಅನ್ಕೊಂಡಿದ್ದು ನಾನು ನಿಜವಾದ ಸಾಕಷ್ಟು ಕನಸುಗಳನ್ನ ಇಟ್ಕೊಂಡು ನಿನಗೆ ಕ್ಷೇತ್ರದ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನೋಂಥದ್ದು ಅಭಿವೃದ್ಧಿಗಾಗಿ ನಾನು ಕೂಡ ಶ್ರಮಿಸ್ತೀನಿ ದೊಡ್ಡವರಿಗೆ ಕೂಡ ಸಾಕಷ್ಟು ಮನವಿಗಳು ಸನ್ಮಾನ್ಯ ಕುಮಾರಣ್ಣವರಿಗೂ ಕೂಡ ಮನವಿಗಳು ಕ್ಷೇತ್ರದ ಬಗ್ಗೆ ಮನವಿಗಳು ಕೊಟ್ಟಿನಿ ಅವರು ಕೂಡ ಮಾತು ಕೊಟ್ಟರು ಆದರೆ ನಿಜವಾಗ್ಲೂ ನನಗೆ ಇಲ್ಲಿದ್ದೇ ದುರ್ಗದಿಂದ ಗೆದ್ದಂತ ನಮ್ಮೆಲ್ಲರಿಗೆ ಅವರಿಗೆಲ್ಲ ಸರ್ಕಾರಗಳು ಸಿಗ್ತಿದ್ವು ಸಾಕಷ್ಟು ಅನುದಾನ ಹರಿದು ಬರ್ತಿತ್ತು ಅವರು ಸಾಕಷ್ಟು ಏನೇನು ಕೆಲಸಗಳನ್ನು ಮಾಡಿ ತೋರಿಸ್ತಿದ್ರು ನನ್ನ ದುರಾದೃಷ್ಟ ಅಂತ ಅನ್ನಿಸ್ತದೆ ಆದರೂ ಕೂಡ ನನಗೇನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಯಾವತ್ತೂ ಕಡಿಮೆ ಆಗಿಲ್ಲ ಹಂಗಾಗಿ ನಾನು ಕೈಲಾದಂಥ ನನಗೇನು ಬರಂತ ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ಅಲ್ಕೊಡ ಸಾಹೇಬ್ರು ಮಾತಾಡೋ ಹನುಮಂತಪ್ಪ ಸಾಹೇಬ್ರು ಹೇಳಿದರು ನಮ್ಮ ದೇವದ್ರಿಗ ಅತ್ಯಂತ ಏಷ್ಯಾ ಖಂಡದಲ್ಲಿ ಹಿಂದುಳಿದಿತ್ತು ಆದರೆ ಅಂಥ ಒಂದು ಹಿಂದುಳಿದ ತಾಲುಕವನ್ನು ಇವತ್ತು ರಾಜ್ಯಾದ್ಯಂತ ಗುರ್ಸಂಥದ್ದು ಮುಂದುವರೆದಕ್ಕೆ ಕಾರಣ ಯಾರಪ್ಪ ಅಂದರೆ ಸನ್ಮಾನ್ಯ ಅವರು ಮತ್ತು ಸನ್ಮಾನ್ಯ ಕುಮಾರಣ್ಣವರು ಅಂತ ಭಾಳ ಹೆಮ್ಮೆಯಿಂದ ನಾನು ಹೇಳ್ಕೋಬೇಕಾಗ್ತದ ಇಡೀ ಎಲ್ಲ ಕ್ಷೇತ್ರದ ನನ್ನ ಜನ ಕೂಡ ಅದೇ ಭಾವನೆಟ್ಕಂಡಿರಿತ ತಾವೆಲ್ಲರು ಬರ್ತಾರೆ ಬರ್ತಾರಂದ್ರೆ ಸಾಕು ಎಲ್ಲರೂ ಒಂದು ಸಡಗರ ಸಂಭ್ರಮದಿಂದ ಕಾಯ್ತಾ ಇದ್ದೀರಿ ಆದರೆ ಮಳೆಗಾಲ ಕೆಲವರಿಗೆ ಭಾಳ ಆತಂಕ ಇತ್ತು ಮಳೆ ಬರ್ತದೇನೋ ತೊಂದರೆ ಆಗ್ತದೇನೋ ಅಂಥದ್ದು ಆದರೆ ದೇವರ ಆಶೀರ್ವಾದ ಯಾಕಂದರೆ ಧರ್ಮ ಇದ್ದಲ್ಲಿ ಯಾವುದೇ ಅಂತ ತೊಂದರೆಗಳು ಆಗೋದಿಲ್ಲ ಅನ್ನೋಂಥ ಒಂದು ಮಾತಾಡ್ತಾ ನಾನು ಕೂಡ ಸಾಕಷ್ಟು ಅನುದಾನವನ್ನು ನನ್ನ ಪ್ರೀಡಿನಲ್ಲಿ ಪ್ರಯತ್ನ ಮಾಡಿ ತಂದಿದ್ದೀನಿ ಯಾಕಂದರೆ ಆರೋಗ್ಯ ಇಲಾಖೆ ಆರೋಗ್ಯ ಕ್ಷೇತ್ರಕ್ಕೆ ನನ್ನ ತಾಲೂಕಿಗೆ ನನ್ನ ಎರಡು ವರ್ಷದ ಅವಧಿಯಲ್ಲಿ ಮೂರು ಆರೋಗ್ಯ ಕೇಂದ್ರಗಳನ್ನು ತಲಾ ನಾಲ್ಕು ಕೋಟಿ ವೆಚ್ಚದಲ್ಲಿ ನಾನು ಮನವಿ ಮಾಡಿಕೊಂಡು ತಂದಿನಿ ಕೊತ್ತದಡ್ಡಿ ಆಲ್ಕೋಡ್ ಮುಷ್ಟೂರು ಗಬ್ಬೂರು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅನ್ನೋಂಥದ್ದು ನಾನು ಕೂಡ ಸೆಷನ್ನಲ್ಲಿ ಮಾತಾಡಿದ್ದೆ ಹಂಗಾಗಿ ಅದು ಕೂಡ ಮಂಜೂರಾಗ್ಯದ ಹರಕೇರ ಮತ್ತು ಜಾಲಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರಗಳು ಮೂವತ್ತೈದು ಹಾಸಿಗೆಯಿಂದ ಐವತ್ತು ಹಾಸಿಗೆಗಳಿಗೆ ಸಮುದಾಯಗಳ ಆರೋಗ್ಯ ಕೇಂದ್ರಗಳನ್ನಾಗಿ ಒಟ್ಟು ರೂಪಾಯಿ ಹದಿಮೂರು ಕೋಟಿ ವೆಚ್ಚದಲ್ಲಿ ಒಂದು ಮೇಲ್ದರ್ಜೆಗೆ ಏರಿಸ್ಬೇಕಂತ ಮಾತಾಡಿದ್ವಿ ಅದು ಕೂಡ ಆಗ್ಯದ ಹೆರಿಗೆ ಸಮಯದಲ್ಲಿ ಅವರು ಕಣ್ಣಿನಿಂದ ನೋಡಿದ ನಾನು ಅಧಿವೆ ನೋಡಿ ಅಧಿವೇಶನದಲ್ಲಿ ನಮ್ಮ ಒಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬೇಕು ಅಂತ ಕೇಳಿದ್ದೆ ಅದು ಕೂಡ ಮಂಜೂರಾಗ್ಯದ ನಗರದ ಜನರ ಉತ್ತಮ ಚಿಕಿತ್ಸೆಗಾಗಿ ಗೌರಂಪೇಟೆಯಲ್ಲಿ ಕೂಡ ಒಂದು ನಮ್ಮ ಕ್ಲಿನಿಕ್ ಆರಂಭ ಅನ್ನೋಂಥದ್ದು ಮಾಡಿವಿ ಕ್ರೀಡಾ ಜಗತ್ತಿಗೆ ಕೂಡ ಸಾಕಷ್ಟು ನಾನು ಅನುದಾನವನ್ನು ಕೊಟ್ಟಿನಿ ಜಾಲಹಳ್ಳಿ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಕ್ರೀಡೋತ್ಸವ ಗುರು ಗುರುತಿಸಿ ನಾನು ಆ ಭಾಗದ ಮಕ್ಕಳಿಗೆ ಕ್ರೀಡಾ ಉತ್ತೇಜನಕ್ಕಾಗಿ ರೂಪಾಯಿ ಐವತ್ತು ಲಕ್ಷ ಒಳಾಂಗಣ ಬ್ಯಾಡ್ಮಿಂಟ್ ಕೋರ್ಟ್ ಕೂಡ ನಿರ್ಮಾಣ ಮಾಡೀನಿ ತಾಲೂಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲವಾಗುವಂತೆ ನಗರದಲ್ಲಿ ಸುಸಜ್ಜಿತವಾದ ಕ್ರೀಡಾಂಗ್ ಕ್ರೀಡಾಂಗಣ ಮೂಲಭೂತ ಸೌಕರ್ಯಗಳು ಕಲ್ಪಿಸಲು ರೂಪಾಯಿ ಮೂರು ಕೋಟಿ ಅನುದಾನವನ್ನು ನೀಡಿದ್ದೇನೆ ತಾಲೂಕು ಮ ತಾಲೂಕಿನ ಮಕ್ಕಳ ಕ್ರೀಡಾಸಕ್ತಿ ಬೆಳೆಯಲು ತಾಲೂಕಿನ ಐದು ಶಾಲೆಗಳಿಗೆ ಮೂರು ಕೋಟಿ ವೆಚ್ಚದಲ್ಲಿ ಕ್ರೀಡಾ ಕ್ರೀಡಾ ಸಾಮಗ್ರಿಗಳನ್ನು ನಾನು ಒದಗಿಸಿದ್ದೇನೆ ತಾಲೂಕ್ ಮಕ್ಕಳ ರಾಜ್ಯ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾದಂಥ ವೈಯಕ್ತಿಕವಾಗಿ ಸಮವಸ್ತ್ರ ಹಾಗೂ ಆರ್ಥಿಕ ಸಹಾಯಧನ ಮಾಡಿರ್ತೇನೆ ತಾಲೂಕಿನ ಯಾವುದೇ ಗ್ರಾಮಗಳಲ್ಲಿ ಕ್ರೀಡಾಕೂಟ ಏರ್ಪಡಿಸಿದಾಗ ಸಂಪೂರ್ಣ ಊಟ ಮತ್ತು ವ್ಯವಸ್ಥೆ ನನ್ನ ಕೈಲಾದ ಸಹಾಯ ಸಹಕಾರ ಕೂಡ ಮಾಡುತ್ತೇನೆ ಶಿಕ್ಷಣ ಶಿಕ್ಷಣ ಕ್ಷೇತ್ರಕ್ಕೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಕ್ಷರ ಆವಿಷ್ಕಾರ ಯೋಜನೆಯಡಿಯಲ್ಲಿ ನನ್ನ ತಾಲೂಕಿನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಸುಮಾರು ಎಂಬತ್ತು ಕೋಟಿ ರೂಪಾಯಿ ವೆಚ್ಚದ ಕಟ್ಟಡ ನಿರ್ಮಾಣಗಳನ್ನು ಶಾಲೆ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಅನುದಾನ ನೀಡಿದ್ದೇನೆ ಸುಮಾರು ವರ್ಷಗಳಷ್ಟು ಹಳೆಯದಾದ ಶಾಲಾ ಕಟ್ಟಡಗಳು ಗುರುಸಿ ಅಂಥ ಶಾಲೆಗಳಿಗೆ ಗೋವಿಂದಪಲ್ಲಿ ಅಂಜಳ ಊಟಿ ಆಲ್ಕೋಟ್ ಜಾಗಟ್ಕಲ್ ಚಿಂತಲ್ಕುಂಟ ಮತ್ತು ಯಮನೂರು ಶಾಲೆಗಳಿಗೆ ತಲಾ ಮೂರು ಮೂರು ಕೋಟಿ ರೂಪಾಯಿ ವೆಚ್ಚದ ಪ್ಯಾಕೇಜ್ಗಳನ್ನು ಕೊಟ್ಟಿದ್ದೇನೆ ಮೂವತ್ತು ವರ್ಷದಿಂದ ಶಾಲಾ ಕೊಠಡಿಗಳಿಗೆ ಸುಣ್ಣ ಬಣ್ಣ ಇಲ್ಲದ ಸೋರುತ್ತಿದ್ದ ಕಟ್ಟಡಗಳಿಗೆ ಗಮನಿಸಿ ನಾನು ಅಂಥ ಹಳೆಯ ಶಾಲೆಗಳಿಗೆ ಎರಡು ಕೋಟಿ ವೆಚ್ಚದಲ್ಲಿ ಸುಣ್ಣ ಬಣ್ಣ ಕೂಡ ಮಾಡಬೇಕು ಅನ್ನೋಂಥದ್ದು ಕೂಡ ದುಡ್ಡು ಕೊಟ್ಟಿದ್ದೇನೆ ನಾನು ಖುದ್ದಾಗಿ ಅಲ್ಪಸಂಖ್ಯಾತ ಸಚಿವರನ್ನು ಭೇಟಿ ಮಾಡಿ ತಾಲೂಕಿಗೆ ನಾಲ್ಕು ಮೌಲಾನಾಜಸ್ ಶಾಲೆಗಳು ಮತ್ತು ತಲಾ ಐದು ಕೋಟಿ ರೂಪಾಯಿದಂಗ ಜಾಲಹಳ್ಳಿ ಅರಕೇರ ದೇವದುರ್ಗ ಗಬ್ಬೂರು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವ ಸಲುವಾಗಿ ದೇವದುರ್ಗ ತಾಲೂಕಿಗೆ ನೂತನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನು ರೂಪಾಯಿ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಮಂಜೂರು ಮಾಡಿಸುತ್ತೇನೆ ಕ್ಷೇತ್ರದ ಹಿಂದುಳಿದ ವರ್ಗಗಳ ಮಕ್ಕಳ ವಸತಿ ನಿಲಯ ಅವಶ್ಯಕತೆ ಅರಿತು ನಾನು ಸರ್ಕಾರ ಮಟ್ಟದಲ್ಲಿ ಹೋರಾಡಿ ಎರಡು ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಬಿ ಸಿ ಎಮ್ ಹಾಸ್ಟೆಲ್ಲು ಮಂಜೂರು ಮಾಡಿಸಿದ್ದೇನೆ ತಾಲೂಕು ಎಲ್ಲ ಮುರಾರ್ಜಿ ದೇಸಾಯಿ ಶಾಲೆಗಳ ವಸತಿ ಶಾಲೆಗಳ ಆವರಣಕ್ಕೆ ರೂಪಾಯಿ ಮೂರು ಕೋಟಿ ವೆಚ್ಚದ ಐ ಮಾಸ್ಕ್ ದೀಪಗಳನ್ನು ಅಳವಡಿಸಿದ್ದೇನೆ ತಾಲೂಕಿನಾದ್ಯಂತ ಆಯ್ದ ನೂರು ಹಳ್ಳಿಗಳಿಗೆ ಮತ್ತು ಐದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಸ್ಕ್ ದೀಪಗಳನ್ನು ಅಳವಡಿಸಿದ್ದೇನೆ ತಾಲೂಕಿನ ಅತಿ ಹೆಚ್ಚು ಜನರು ಸೇರಿ ಧಾರ್ಮಿಕ ಕಾರ್ಯಗಳನ್ನು ಮಾಡಂಥ ಕಡೆ ಕೋಟ್ಯಂತರ ರೂಪಾಯಿಗಳನ್ನು ಸಮುದಾಯ ಭವನ ನಾನು ನಿರ್ಮಾಣ ಮಾಡಿದ್ದೇನೆ ವಿದ್ಯುತ್ತಿಗೆ ಈಗಾಗಲೇ ಹಾಲ್ಕೋಡ್ ಸಾಂಬರು ಹೇಳಿದರು ಅವರು ಅವರ ಅವಧಿಯಲ್ಲಿ ಸಬ್ಸ್ಟೇಷನ್ ಸಬ್ಸ್ಟೇಷನ್ಗಳು ಮಾಡಿ ಇವತ್ತು ಭಾಳ ಅನುಕೂಲ ಆಗಿತ್ತು ಆದರೆ ತಾಲೂಕಿನ ರೈತರ ವ್ಯವಸ್ಥೆ ವಿದ್ಯುತ್ತು ಸಮಸ್ಯೆ ಆಗಿರೋದ್ರಿಂದ ಸಚಿವರಲ್ಲಿ ಮನವಿ ಮಾಡಿ ನನ್ನ ಮತಕ್ಷೇತ್ರಕ್ಕೆ ಹಲವು ವಿದ್ಯುತ್ ಕೇಂದ್ರಗಳನ್ನು ನೂರಾರು ಕೋಟಿ ವೆಚ್ಚದಲ್ಲಿ ಮಂಜೂರು ಮಾಡಿಸಿದ್ದೇನೆ ಮಸ್ರಕಲ್ ಗ್ರಾಮ ಇಪ್ಪತ್ತೊಂದು ಕೋಟಿ ವೆಚ್ಚದಲ್ಲಿ ಒನ್ ಟೆನ್ ಕೆ ವಿ ಸಬ್ಸ್ಟೇಷನ್ ಆಗಿದೆ ಕ್ಯಾದಿಗ್ಯಾರ ಗ್ರಾಮಕ್ಕೆ ರೂಪಾಯಿ ಇಪ್ಪತ್ತೆಂಟು ಕೋಟಿ ವೆಚ್ಚದ ಒನ್ ಕೆ ಒನ್ ಟೆನ್ ಕೆ ವಿ ಸಬ್ಸ್ಟೇಷನ್ ಆಗಿದೆ ಜಾಲಹಳ್ಳಿ ಗ್ರಾಮಕ್ಕೆ ರೂಪಾಯಿ ಇಪ್ಪತ್ತೆಂಟು ಕೋಟಿ ವೆಚ್ಚದ ಒನ್ ಟೆನ್ ಕೆ ವಿ ಸಬ್ಸ್ಟೇಷನ್ ಆಗಿದೆ ಮುಂಡ್ರಿಗಿ ಗ್ರಾಮಕ್ಕೆ ರೂಪಾಯಿ ಇಪ್ಪತ್ ಮೂವತ್ತೆರಡು ಕೋಟಿ ವೆಚ್ಚದ ಒನ್ ಟೆನ್ ಕೆ ವಿ ಸಬ್ಸ್ಟೇಷನ್ ಆಗಿದೆ ಕೊಪ್ಪೂರ ಗ್ರಾಮದಲ್ಲಿ ರೂಪಾಯಿ ನೂರ ಹತ್ತು ಕೋಟಿ ನೂರ ಹತ್ತು ಕೋಟಿ ವೆಚ್ಚದಲ್ಲಿ ಎರಡು ನೂರ ಎರಡು ನೂರ ಇಪ್ಪತ್ತು ಕೆ ವಿ ಸರ್ ಸ್ಟೇಷನ್ ಮಂಜೂರು ಮಾಡಿಸಿದ್ದೇನೆ ಇದೇ ಥರ ನಾನು ಇವೆಲ್ಲ ಹೇಳಕ್ಕೆ ಹೋದರೆ ಸಾಕಷ್ಟು ಸಮಯ ಆಗ್ತದ ಸಮಯ ಇಲ್ಲ ನಾನು ಕೇ ಹೇಳಿದ್ದೆ ಸದಾ ನನ್ನ ಬಾಗಿ ನನ್ನ ಮನೆ ಬಾಗಿಲು ನಿಮಗಾಗಿ ತೆಗೆದಿರುತ್ತದಂತ ಹೇಳಿದ್ದೆ ನಮ್ಮೆಲ್ಲ ಹಿರಿಯರು ನಾಯಕರೆಲ್ಲ ಮಾತಾಡ್ತಿದ್ರು ಗ್ರಾಮ ಸೇವೆ ಮಾಡೋಂಥ ಸಂದರ್ಭದಲ್ಲಿ ಕರ್ಯಮ್ಮ ಯಾವುದೇ ಕಾರಣಕ್ಕೆ ನಿಮ್ಮನ್ನು ಮರೆಯೋದಿಲ್ಲ ಅಂತೇಳಿ ನಾನು ಕೂಡ ವೇದಿಕೆ ಮೇಲೆ ನಾನು ಏನು ಪ್ರಮಾಣ ಮಾಡಬೇಕು ಗೊತ್ತಾಗಿಲ್ಲ ನನಗೆ ಹಂಗಾಗಿ ನಾನು ನನಗೊಂದು ಭಯ ಇರಲಿ ಅನ್ನೋಂಥ ಒಂದು ವಾತಾವರಣ ಮನಸ್ಸಿಟ್ಕೊಂಡು ನಾನು ಎರಡು ಮಕ್ಕಳ ಮೇಲೆ ಪ್ರಮಾಣ ಮಾಡಿದ್ದೆ ಅದೇ ಥರ ಎರಡು ವರ್ಷದಿಂದ ನಾನು ಸೇವಕಳಾಗಿ ನಿಮ್ಮ ಜೊತೆಯಲ್ಲಿ ಕೆಲಸ ಇದ್ದೇನೆ ಹಂಗಾಗಿ ಇನ್ನು ಯಾರೂ ಎದೆಗುಂದಬೇಕಾಗಿಲ್ಲ ಇನ್ನು ಮೂರು ವರ್ಷ ಸಮಯ ಅದು ನಿಜವಾಗಲೂ ನಮಗೆ ಈ ಕಲೆ ಏನು ಗ್ಯಾರಂಟಿಗಳು ಸಾಕಷ್ಟು ಬೇಡ ಅಂತ ಹೇಳ್ತಾ ಇಲ್ಲ ಗ್ಯಾರಂಟಿ ಕೊಡಲಿಕ್ಕೆ ಆದರೆ ಅಧಿಕಾರ ಅಧಿಕ ಶಾಸಕರ ಅಧಿಕಾರಗಳನ್ನು ಕಸಿದು ನೇರವಾಗಿ ಯೋಜನೆಗಳು ಕೊಡೋದರಿಂದ ಇಷ್ಟು ತೊಂದರೆ ಆಗ್ತದೆ ಅಂದರೆ ನಿಜವಾಗ್ಲೂ ರ ಕಣ್ಣಲ್ಲಿ ರಕ್ತ ಬರ್ತದೆ ನೀರು ಬರೋದಿಲ್ಲ ನಮಗೆಲ್ಲ ಯಾಕಂದರೆ ನಮಗೆ ಈಗಾಗಲೇ ಹಿಂದುಳಿದ ತಾಲೂಕಿಗೆ ಸಾಕಷ್ಟು ಅನುದಾನ ಅವಶ್ಯಕತೆ ಇರೋದ್ರಿಂದ ಈ ಏನು ಸರ್ಕಾರದ ಒಂದು ಧೋರಣೆಯಿಂದ ನಿಜವಾಗ್ಲೂ ನಮಗೆ ತೊಂದರೆ ಆಗ್ಯದ ಸನ್ಮಾನ್ಯ ಕುಮಾರಣ್ಣವರು ಎಲೆಕ್ಷನ್ ಪೂರ್ವದಲ್ಲಿ ಏನು ಘೋಷಣೆ ಮಾಡಿದರು ಪಂಚರತ್ನ ಯೋಜನೆ ಆ ಯೋಜನೆ ಬಂದರೇ ಇಡೀ ನಮ್ಮ ರಾಜ್ಯಕ್ಕೆ ಎಲ್ಲ ವರ್ಗದ ಜನರಿಗೆ ಎಲ್ಲ ತಾಯಂದ್ರಿಗೆ ರೈತರಿಗೆ ಯುವಕರಿಗೆ ಎಲ್ಲರಿಗೆ ಒಳ್ಳೆಯ ಒಂದು ಕೆಲಸ ಮಾಡೋಕ್ಕಾಗ್ತದ ಅನ್ನೋಂಥ ಒಂದು ಹೇಳ್ತಾ ದೇವೇಗೌಡ ಅಪ್ಪಾಜಿಯವ್ರ ಬಗ್ಗೆ ನಾನೇನು ಹೇಳೋಕ್ಕೆ ಭಾಳ ಸಣ್ಣವಳು ನನಗೇನಷ್ಟು ಗೊತ್ತಿಲ್ಲ ಆದರೆ ದೇಶದ ಸೇವೆ ಮಾಡೋಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಹೆಸರಿಟ್ಟು ಇವತ್ತು ಗೌರವಿಸ್ತಾರೆ ಆದರೆ ನಮ್ಮ ಕರ್ನಾಟಕದಲ್ಲಿ ಏನು ಕಮ್ಮಿಲ್ಲ ಇವತ್ತು ಕೆಂಪೇಗೌಡರ ಒಂದು ಜಯಂತಿ ತಮ್ಮೆಲ್ಲರಿಗೆ ಶುಭಾಶಯ ಹೇಳಿದ ಸಂದರ್ಭದಲ್ಲಿ ಇವತ್ತು ನಮ್ಮ ನಾಡಿನ ನಿಜವಾದ ಅಂದರೆ ಸನ್ಮಾನ್ಯ ದೇವೇಗೌಡರು ಅನ್ನೋಂಥ ಮಾತನ್ನು ಇವತ್ತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು ನಾನು ಹೇಳ್ತೀನಿ ಅಂದರೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋಂಥದ್ದು ನಾವು ಅರ್ಥ ಆಗ್ತಾ ಇಲ್ಲ ಅವರಿಗೆ ಹಂಗಾಗಿ ಅವರಿಗೆ ನಮ್ಮ ಒಗ್ಗಟ್ಟು ಮತ್ತು ಅವ್ರ ಮೇಲೆ ಇಟ್ಟಂಥ ವಿಶ್ವಾಸ ಪಕ್ಷ ನಿಷ್ಠೆ ಎಲ್ಲ ನಾವು ಜಾತ್ಯತೀತ ಮನೋಭಾವ ಹೊಂದಿ ನಾವೆಲ್ಲರೂ ಅವರ ಜೊತೆಯಲ್ಲಿ ಸದಾ ನನ್ನ ಕೊನೆ ಇಸಿರು ಉಸಿರು ಇರೋವರೆಗೂ ಕೂಡ ದೇವೇಗೌಡರಪ್ಪಾಜಿಯವರ ಜೊತೆಯಲ್ಲಿ ಇರ್ತೀನಿ ಅನ್ನೋಂಥ ಮಾತು ನೀವತ್ತು ತಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ಮನೆ ಮಗಳು ಏನಾದರೂ ನಿಮಗೇನಾದರೂ ವ್ಯತ್ಯಾಸ ಆದರೆ ನನಗೂ ಕೂಡ ನೋವಾಗ್ತದೆ ಆ ಥರ ಏನಿದ್ರೆ ದಯಮಾಡಿ ನನಗೆ ತಿಳಿಸ್ರಿ ಜಾಸ್ತಿ ನಾನು ಮಾತಾಡೋಕ್ಕೆ ಹೋದಲ್ಲ ಇನ್ನೂ ಸಾಕಷ್ಟು ನಮ್ಮಿಬ್ಬರು ಇಬ್ಬರು ಮಾನೆಯರು ಮಾತಾಡ್ತಾರೆ ತಾವೆಲ್ಲರೂ ಬೆಳಗ್ಗೆಯಿಂದ ಬಂದಿರಿ ಮನೆಗೆ ಹೋಗೋಂಥ ಸಂದರ್ಭದಲ್ಲಿ ಯುವಕರು ಕೂಡ ಬೈಕ್ ರ್ಯಾಲಿ ಮಾಡಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಪ್ರಮಾಣದ ಗೌರವಿಸಿರಿ ನೀವೆಲ್ಲರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ನನ್ನ ಕ್ಷೇತ್ರದ ದೇವರಗಳಿಗೆ ನಿಮ್ಮ ಮನೆ ಮಗಳು ಕರ್ಯಮ್ಮ ನಾಯಕ್ ಮಾಡುವ ಹೃದಯ ತುಂಬಿದ ಒಂದು ಧನ್ಯವಾದಗಳು ಯಾಕಂದರೆ ನನ್ನ ನೀವು ಏನೂ ಪರೀಕ್ಷೆನೇ ಮಾಡಲಿಲ್ಲ ನೀವು ಏನದ ನಿನ್ನಲ್ಲಿ ಅಂತ ಕೇಳಿಲ್ಲ ಯಾವುದನ್ನಿಲ್ಲ ನಾನು ನಿಂದಿರ್ತೀನಿ ಅಂತೇಳಿ ಅವರು ನನ್ನ ಗುರುತಿಸಿದ ತಕ್ಷಣವೇ ಹನುಮಂತ ಸಾವರು ನಾಡಗೌಡ ಸಾವರು ಮಹಂತೇಶ್ ಅಣ್ಣವ್ರು ಇಡೀ ಎಲ್ಲ ನನ್ನ ಜಿಲ್ಲೆಯ ಎಲ್ಲ ಮುಖಂಡರು ಎಂಕಟಪ್ಪ ನಾಯ್ಕ ಸಾರ್ ಅವರು ಎಲ್ಲರವರು ಆಶೀರ್ವಾದ ಆದ ಅಂತ ಗೊತ್ತಾದ ತಕ್ಷಣ ನನ್ನ ನೀವು ಪವಿತ್ರವಾದ ಓಟನ್ನು ಕೊಟ್ಟು ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎತ್ತಿಡಿದ್ರೆ ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು ನಿಮ್ಮ ಜೊತೆಯಲ್ಲಿ ನಾನು ಸದಾ ಇರ್ತೀನಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ವೇದಿಕೆಗೆ ತಮಗ ಎರಡು ನಮಸ್ಕಾರ ಮೇಡಮ್ ಅವರಿಗೆ ಮಂಜುನಾಥ್ ಮಾತನಾಡಲಿ ಮೈಬೂಬಿ ಹೆಗ್ಗಡದಿ ವಿರೂಪಾಕ್ಷಿ ಮರಿಲಿಂಗಪ್ಪ ಹೆಗ್ಗಿಡದಿ ಸಂಗಪ್ಪ ಮರ್ಕಂಬುದೀನಿ ಶರಣ ಬಸವ ಎಲ್ಲರೂ ಸೇರಿ ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ತೇನೆ ಮಾನ್ಯ ಶಾಸಕರಿಗೆ ಅನೇಕ ಬಗೆಯ ವಂದನೆಗಳು ಇದೀಗ ನಾವೆಲ್ಲರೂ ಕೂಡ ಇಷ್ಟೋ ತನಕ ಕಾದು ಕೂತಿರುವಂತಹ ಸಮಯ ಇಡೀ ಕಾರ್ಯಕ್ರಮದ ವಿಶೇಷವಾಗಿ ಜನ ನಾಯಕರು ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಇದೀಗ ಮಾತನಾಡಲಿಕ್ಕೆ ವೇದಿಕೆಗೆ ಬರ್ತಾ ಇದ್ದಾರೆ ನಿಮ್ಮೆಲ್ಲರ ಚಪಾಳೆ ಮುಖೇನವಾಗಿ